ಲೋಕಸಭಾ ಚುನಾವಣೆಗೆ ಜೆಡಿಎಸ್ ಬಿಜೆಪಿ ಮೈತ್ರಿ ಮಾಡಿಕೊಂಡಿದ್ದು, ಇಂದು shivamogga ಬಿಜೆಪಿ ಜೆಡಿಎಸ್ ಗ್ರಾಮಾಂತರದ ಪತ್ರಿಕಾಗೋಷ್ಠಿ ನಡೆಸಲಾಯಿತು. ಮಾಧ್ಯಮದವರೊಂದಿಗೆ ಮಾತನಾಡಿದ ರಘುಪತಿ ಭಟ್ ಅವರು, ರಾಷ್ಟ್ರಮಟ್ಟದಲ್ಲಿ ಬಿಜೆಪಿ ಜೆಡಿಎಸ್ ಒಂದಾಗಿದ್ದು, ರಾಜ್ಯದಲ್ಲೂ ಅನೇಕ ಸಮನ್ವಯ ಸಭೆಗಳು ಆಗಿವೆ. shivamogga ಗ್ರಾಮಾಂತರದಲ್ಲಿ ಬಿಜೆಪಿ ಜೆಡಿಎಸ್ಗೆ ಭಾರಿ ಪೈಪೋಟಿ ಇದ್ದು, ಇಲ್ಲಿ ಹೆಚ್ಚಿನ ಸಮನ್ವಯತೆ ಅವಶ್ಯಕತೆ ಇದೆ ಎಂದರು.
ಮತ್ತು ನಮ್ಮ ರಾಷ್ಟ್ರದ ಪ್ರಧಾನಿ ನರೇಂದ್ರ ಮೋದಿಯವರ ಒಂದು ಹೊಂದಾಣಿಕೆಯಿಂದ ಈ ಜೆ ಡಿ ಎಸ್ ಮತ್ತು ಬಿ ಜೆ ಪಿಯ ಒಂದು ಹೊಂದಾಣಿಕೆಯಾಗಿ ಜೆ ಡಿ ಎಸ್ ಇವತ್ತು ನಮ್ಮ ಎನ್ ಡಿ ಎಯ ಮೈತ್ರಿ ಪಕ್ಷವಾಗಿ ಮೂಡಿಬಂದಿದೆ. ಈ ಚುನಾವಣೆಯನ್ನು ಜೆ ಡಿ ಎಸ್ ಮತ್ತು ಬಿ ಜೆ ಪಿ ಜೊತೆಯಾಗಿ ಚುನಾವಣೆಯನ್ನು ಎದುರಿಸುವುದು ಅಂತ ಹೇಳುವಂಥ ನಿಶ್ಚಯ ರಾಷ್ಟ್ರ ಮಟ್ಟದಲ್ಲಾಗಿ ರಾಜ್ಯ ಮಟ್ಟದಲ್ಲಿಯೂ ಈಗಾಗಲೇ ಸಮನ್ವಯ ಸಮಿತಿಯ ಸಭೆ, ಜೆ ಡಿ ಎಸ್ ಮತ್ತು ಬಿ ಜೆ ಪಿಯ ಸಮನ್ವಯ ಸಮಿತಿಯ ಸಭೆಗಳು ನಡೆದು ನಮ್ಮಲ್ಲಿ shivamogga ಕ್ಷೇತ್ರದಲ್ಲಿ ನರೇಂದ್ರ ಮೋದಿಯವರ ಒಂದು ಕಾರ್ಯಕ್ರಮ ನಡೆದ ದಿವಸ ಅದು ಪ್ರಾರಂಭ. ಆಗ ಜೆ ಡಿ ಎಸ್ನವರು ವೇದಿಕೆಗೆ ಬಂದಿದ್ದರು, ಆದರೆ ಸಮನ್ವಯಗಳು ಆಗಿರಲಿಲ್ಲ. ಆನಂತರ ನಿರಂತರವಾಗಿ ಸಭೆಗಳನ್ನು ಪ್ರತಿ ಕ್ಷೇತ್ರಗಳಲ್ಲಿ ಮಾಡಿ ಇವತ್ತು ಎಲ್ಲ ಕಡೆ ಒಳ್ಳೆಯ ಒಂದು ಹೊಂದಾಣಿಕೆಯ ಭಾವನೆಗಳು ಮೂಡಿಬಂದಿದೆ. ಈಗಾಗಲೇ thirthahalli ಯಲ್ಲಿ ಜೆ ಡಿ ಎಸ್ ಮತ್ತು ಬಿ ಜೆ ಪಿಯ ಜಂಟಿ ಪತ್ರಿಕಾಗೋಷ್ಠಿ ನಡೆದಿದೆ. ನಿನ್ನೆ bhadravathi ಯಲ್ಲಿ ಜೆ ಡಿ ಎಸ್ ಕಾರ್ಯಕರ್ತರು ಒಂದು ಬೃಹತ್ ಸಭೆಯಲ್ಲಿ ನಾವು ಬಿ ಜೆ ಪಿಯ ಪ್ರಮುಖರು ಭಾಗವಹಿಸಿ ನಮ್ಮ ಒಂದು ಸಮನ್ವಯತೆಯನ್ನು ಈಗಾಗಲೇ ಅಲ್ಲಿ bhadravathi ಯಲ್ಲಿಯೂ ಸಮನ್ವಯ ಸಮಿತಿಯಾಗಿ ಬಿ ಜೆ ಪಿ ಮತ್ತು ಜೆ ಡಿ ಎಸ್ ಜೊತೆಯಾಗಿ ಸಮನ್ವಯ ಸಭೆಗಳನ್ನು ಮಾಡಿ ಈಗಾಗಲೇ ನಿನ್ನೆ ತಾನೇ bhadravathi ಯಲ್ಲೂ ಆಗಿದೆ. ಇವತ್ತು ವಿಶೇಷವಾಗಿ shivamogga ಗ್ರಾಮಾಂತರದ ಒಂದು ಜಂಟಿ ಪತ್ರಿಕಾಗೋಷ್ಠಿಯನ್ನು ನಡೆಸಬೇಕು ಅಂತ ನಾವು ಯೋಚನೆ ಮಾಡಿದ್ದೇವೆ. ನಮ್ಮ ಜೆ ಡಿ ಎಸ್ನ ಮಹಿಳಾ ಅಧ್ಯಕ್ಷರು. ವಿಶೇಷ ಏನು ಅಂದರೆ ಇಲ್ಲಿ ನಮ್ಮ ಸಮನ್ವಯತೆ ಹೆಚ್ಚಾಗಿ ಆಗಬೇಕಾದಂಥದ್ದು shivamogga ಗ್ರಾಮ. ಯಾಕೆಂದರೆ ಇಲ್ಲಿ ಜೆ ಡಿ ಎಸ್ನ ಶಾಸಕರು ಇದ್ದಾರೆ ಮತ್ತು ಇಲ್ಲಿ ಬಿ ಜೆ ಪಿ ಮತ್ತು ಜೆ ಡಿ ಎಸ್ಗೆ ಪೈಪೋಟಿ ಇರುವಂಥದ್ದು. ಸ್ವಾಭಾವಿಕವಾಗಿ ಒಂದು ಚುನಾವಣೆಗಳಲ್ಲಿ ನೇರ ಸ್ಪರ್ಧೆಗಳು ಬಂದಾಗ ಕಾರ್ಯಕರ್ತಗಳ ಮಧ್ಯೆ ಭಾಳಷ್ಟು ಹೊಂದಾಣಿಕೆಯ ಕೊರತೆಗಳಿರ್ತದೆ. ಆದರೂ ನಾವು ಈಗಾಗಲೇ ಹಲವಾರು ಸಭೆಗಳನ್ನು ಶಾಸಕರ ಜೊತೆ ಜೆ ಡಿ ಎಸ್ನ ಕ್ಷೇತ್ರದ ಅಧ್ಯಕ್ಷರುಗಳು ಮತ್ತು ಅವರ ತಂಡದ ಜೊತೆ ಹಲವಾರು ಸಭೆಗಳನ್ನು ಮಾಡಿ ಒಂದು ಸೂತ್ರಗಳನ್ನು ಮಾಡಿ ಈ ಚುನಾವಣೆಯನ್ನು ಎದುರಿಸಬೇಕು ಅಂತ ಹೇಳುವಂಥ ಒಂದು ನಿಶ್ಚಯವನ್ನು ಮಾಡಿ ಇವತ್ತು ಪತ್ರಿಕಾಗೋಷ್ಠಿ ನಡೀತಾ ಇದೆ. ವಿಶೇಷವಾಗಿ ನಮ್ಮ ನಿರ್ಧಾರಗಳು ಹೇಗಾಗಿದೆ ಅಂತ ಹೇಳಿದರೆ, ನಮ್ಮ ಅಭ್ಯರ್ಥಿ ರಾಘವೇಂದ್ರ ಅವರ ಪ್ರತಿಯೊಂದು ಪ್ಯಾಂಪ್ಲೆಟ್ಸ್ ಇರ್ಬೋದು, ಅವರ ಹೋಲ್ಡಿಂಗ್ಸ್ ಇರ್ಬೋದು, ಅವರ ಎಲ್ಲ ಪ್ರಚಾರಗಳಲ್ಲಿ ಜೆ ಡಿ ಎಸ್ ಬೆಂಬಲಿತ ಬಿ ಜೆ ಪಿ ಅಭ್ಯರ್ಥಿ ಅಂತ ಹೇಳುವಂಥದ್ದು ಅವರಿಗೆ ನಾವು ಆ ಹೆಸರಿನಲ್ಲಿ ಅವರ ಸ್ಪರ್ಧೆ ನಡೀತದೆ. ಚಿಹ್ನೆ ಕಮಲ ಮಾತ್ರ ಇರ್ತದೆ, ಯಾಕಂದರೆ ಮತ್ತೆ ಮತದಾರರಿಗೆ ಕನ್ಫ್ಯೂಷನ್ ಆಗಬಾರ್ದು ಅಂತ ಹೇಳುವ ಕಾರಣಕ್ಕೋಸ್ಕರ. ಮತ್ತು ಎಲ್ಲ ಸಾರ್ವಜನಿಕ ಸಭೆಗಳಲ್ಲಿ ನಮ್ಮ ಸಂಘಟನಾತ್ಮಕ ಸಭೆಗಳು, ಸಣ್ಣ ಬೂತ್ನ ಸಮಿತಿಗಳು ಅಥವಾ ನಾವು ಕೆಲವು ನಮ್ಮ ಸಂಘ ಬಿ ಜೆ ಪಿಯ ಸಂಘಟನಾತ್ಮಕ ಸಭೆಗಳಿರ್ತದೆ, ಅದು ಹೊರತುಪಡಿಸಿ ಅಥವಾ ಜೆ ಡಿ ಎಸ್ ಇದ್ದು ಅವ್ರದ್ದು ಅವ್ರನ್ನ ಅವರು ಮಾಡ್ಕೊಳ್ತಾರೆ. ಸಾರ್ವಜನಿಕ ಸಭೆಗಳು ಮತ್ತು ಮತದ ಮತ ಯಾಚನೆಗೆ ಮನೆ ಮನೆಗೆ ಹೋಗುವಂಥ ಸಂದರ್ಭದಲ್ಲಿ ಜೆ ಡಿ ಎಸ್ ಮತ್ತು ಬಿ ಜೆ ಪಿ ಜೊತೆಯಾಗಿ ಹೋಗುವಂಥದ್ದು ಈಗಾಗಲೇ ನಿಶ್ಚಯ. ಈಗಾಗಲೇ ನಮ್ಮ ಅವರ ಎಲ್ಲ ಮುಖಂಡರ ಜೊತೆ ಒಂದು ವಿಸ್ತಾರವಾದಂಥ ಸಭೆ ಆದಲ್ಲಿ ಇಲ್ಲಿ ವಿಶೇಷವಾಗಿ ಗ್ರಾಮಾಂತರದಲ್ಲಿ ಹೇಳುವಂಥದ್ದು, ಯಾಕಂದರೆ ಇಲ್ಲಿ ತುಂಬ ಸಮನ್ವಯದ ಅವಶ್ಯಕತೆ ಇದೆ. ಮತ್ತು ಈಗಾಗಲೇ ನಮ್ಮ ಗ್ರಾಮಾಂತರದ ಮಟ್ಟಿಗೆ ಹತ್ತು ಜನ ಜೆ ಡಿ ಎಸ್ ಮತ್ತು ಹತ್ತು ಜನ ಬಿ ಜೆ ಪಿಯ ಮುಖಂಡರುಗಳ ಒಂದು ಸಮನ್ವಯ ಸಮಿತಿಯನ್ನು ಈಗಾಗಲೇ ಮಾಡಿದ್ದೇವೆ. ಅದರ ಸಭೆ ಮೊನ್ನೆ ನಮ್ಮ ಶನಿವಾರ ರಾಯಲ್ ಆರ್ಕೇಡಲ್ಲಿ ಮೊನ್ನೆ ವಿಸ್ತಾರವಾಗಿ ಸುಮಾರು ಎರಡು ಗಂಟೆ ನಾವು ಚರ್ಚೆ ಮಾಡಿ ಯಾವ ರೀತಿ ಚುನಾವಣೆಯನ್ನು ಮುಂದೆ ಹೋಗಿ ಜೆ ಡಿ ಎಸ್ನ ಒಂದು ಮತವೂ ಬೇರೆ ಕಡೆ ಹೋಗದಿದ್ದಾಗೆ ಪೂರ್ತಿ ಮತಗಳು ನಮ್ಮ ಅಭ್ಯರ್ಥಿಯಾದಂಥ ರಾಘವೇಂದ್ರ ಅವರಿಗೆ ಬರುವಂಥ ರೀತಿಯಲ್ಲಿ ಯಾವ ರೀತಿ ಮಾಡಬೇಕು ಅಂತ ಹೇಳುವಂಥ ಚರ್ಚೆಗಳು ಆಗಿದೆ. ಈಗಾಗಲೇ ಶಾಸಕರು ಶಾರದಾ ನಾಯ್ಕ ಅವರು ಪ್ರಾಯಶಃ ಇವತ್ತಿನಿಂದಲೇ ಅವರ ಜಿಲ್ಲಾ ಪಂಚಾಯತ್ ಅವರು ಸಭೆಗಳನ್ನು ಮಾಡಿ ಅವರ ಕಾರ್ಯಕರ್ತರನ್ನ ಕನ್ವಿಸಿ ಮುಂದಿನ ದಿನಗಳಲ್ಲಿ ಗುರುವಾರದಿಂದ ನಾವು ಜೊತೆಯಾಗಿ ಜೆ ಡಿ ಎಸ್ ಮತ್ತು ಬಿ ಜೆ ಪಿಯ ಮುಖಂಡರುಗಳು ಜೊತೆಯಾಗಿ ಜಿಲ್ಲಾ ಪಂಚಾಯತ್ ಶಹ, ನಮ್ಮಲ್ಲಿ ಮಹಾಶಕ್ತಿ ಕೇಂದ್ರ ಅಂತ ಹೇಳ್ತೇವೆ, ಜಿಲ್ಲಾ ಪಂಚಾಯತ್ ಶಹ ಹೋಗುವಂಥದ್ದು ಅಂತ ಹೇಳುವಂಥ ನಿಶ್ಚಯ ಆಗಿದೆ. ಆ ಸಭೆಯಲ್ಲಿ ಶಾಸಕರು ಎದುರು, ಅವರೆದುರು ಸ್ಪರ್ಧೆ ಮಾಡಿದಂಥ ಅಶೋಕ್ ನಾಯಕರು, ಕುಮಾರಸ್ವಾಮಿ ಅವರು, ಎರಡೂ ಪಕ್ಷದ ಅಧ್ಯಕ್ಷರುಗಳು ಇಲ್ಲೇ ಇರ್ತಾರೆ. ಮತ್ತು ನಮ್ಮ ನಮ್ಮ ಕಡೆಯಿಂದ, ಭಾರತೀಯ ಜನತಾ ಪಕ್ಷದ ಕಡೆಯಿಂದ ಈ ಸಮನ್ವಯತೆಯ ಸಮಿತಿಯಲ್ಲಿ ನಮ್ಮ ಪರ ನಮ್ಮ ಪಕ್ಷದ ಪರವಾಗಿ ನಮ್ಮ ಗ್ರಾಮಾಂತರದ ಪ್ರಭಾರಿ ಅಂತ ಡಾಕ್ಟರ್ ಧನಂಜಯ ಸರ್ಜಿ ಅವರು ಆ ಸಮನ್ವಯದಲ್ಲಿ ಇರ್ತಾರೆ, ಪ್ರಭಾರಿಗಳಾಗಿ, ನಮ್ಮ ಕ್ಷೇತ್ರದ ಪ್ರಭಾರಿಗಳಾಗಿ. ಒಟ್ಟಾರೆ ಉದ್ದೇಶ ಬೂತ್ ಮಟ್ಟದಲ್ಲಿಯೂ ಜೊತೆಯಾಗಿ ಕಾರ್ಯಕರ್ತರು ಒಂದು ಚುನಾವಣೆಗೆ ಹೋಗಬೇಕು ಅಂತ ಹೇಳುವಂಥ ತಯಾರಿಗಳು ನಡೆದಿದೆ. ಆ ಮೂಲಕ ವಿಶೇಷವಾಗಿ shivamogga ಗ್ರಾಮಾಂತರದಲ್ಲಿ ಭಾಳ ದೊಡ್ಡ ಲೀಡ್ ರಾಘವೇಂದ್ರರಿಗೆ ಬರುವಂಥ ರೀತಿಯ ಪ್ರಯತ್ನಕ್ಕೆ ಬೇಕಾದಂಥ ಸಮನ್ವಯತೆಗಳು ಆಗಿದೆ. ಈ ಪತ್ರಿಕಾಗೋಷ್ಠಿಯನ್ನು ನಾವು ಜೊತೆಯಾಗಿ ಜಂಟಿಯಾಗಿ ಯಾಕೆ ಮಾಡುವ ಉದ್ದೇಶ ಕೇಳಿದರೆ, ನಾವು ಬೂತ್ ಮಟ್ಟದ ಕಾರ್ಯಕರ್ತರು, ನಮ್ಮ ಜೆ ಡಿ ಎಸ್ಸು ಮತ್ತು ಜೆ ಡಿ ಎಸ್ ಮತ್ತು ಬಿ ಜೆ ಪಿ ಎರಡೂ ಬೂತ್ ಮಟ್ಟದಲ್ಲಿ ಭಾಳ ಕಾರ್ಯಕರ್ತರು ಇರ್ತಾರೆ. ಯಾವುದೋ ಚುನಾವಣೆಯ ಸಂದರ್ಭದಲ್ಲಿ ಅವರಿಗೇನೋ ವೈಮನಸ್ಸುಗಳು ಬಂದಿರ್ತದೆ, ಸ್ವಾಭಾವಿಕ. ಇಲ್ಲಿ ಸ್ಟ್ರೈಟ್ ಫೈಟ್ ಅಶೋಕ್ ನಾಯ್ಕರು ಮತ್ತು ಶಾರದಾ ನಾಯ್ಕರ ಮೇಲೆ ಬಂದದ್ರಿಂದ ಅಲ್ಲಲ್ಲಿಯ ಕಾರ್ಯಕರ್ತರ ಮಧ್ಯೆ ಇರ್ತದೆ. ಅದು ಒಂದು ಸಂದೇಶ, ನಾವು ಎಲ್ಲ ಎಲ್ಲ ನಾಯಕರುಗಳು ಒಟ್ಟಾಗಿ ಚುನಾವಣೆಯನ್ನು ಎದುರಿಸ್ತಾ ಇದ್ದೇವೆ ಅಂತ ಹೇಳುವಂಥ ಸಂದೇಶ ಬೂತ್ ಮಟ್ಟಕ್ಕೆ ಹೋಗಿ ಮತ್ತು ಇದು ಸಮನ್ವಯತೆಯಿಂದ ಆಗಬೇಕು ಅಂತ ಹೇಳುವಂಥ ಕಾರಣಕ್ಕೋಸ್ಕರ ಮಾಡ್ತಾ ಇದ್ದೇವೆ. ಈಗಾಗಲೇ ನಮ್ಮ ಎಲ್ಲ ಸಭೆಗಳಲ್ಲಿ ಜೆ ಡಿ ಎಸ್ ನಾಯಕರುಗಳ ಜಿಲ್ಲಾಧ್ಯಕ್ಷರಾದಿಯಾಗಿ ಶಾಸಕರುಗಳು ಮತ್ತು ಕ್ಷೇತ್ರ ಅಧ್ಯಕ್ಷರುಗಳ ಫೋಟೋವನ್ನು ಜಂಟಿಯಾಗಿ ನಮ್ಮ ಎಲ್ಲ ಪ್ರಚಾರಗಳಲ್ಲಿ, ಹಿಂದಿನ ಕೆಲವು ಸಭೆಗಳಲ್ಲಿ ಕೊರತೆಗಳಾಗಿರ್ಬೋದು, ಅದು ಸಮನ್ವಯದ ಕೊರತೆಯಿಂದ ಈ ಇನ್ನು ಮುಂದೆ ಇದರಲ್ಲಿ ಎಲ್ಲದರಲ್ಲಿಯೂ ಆಗಬೇಕು ಅಂತ ಹೇಳುವಂಥ ನಿಶ್ಚಯಗಳು ಈಗಾಗಲೇ ಆಗಿದೆ. ಒಟ್ಟಾರೆ ವಿಶೇಷವಾಗಿ ನಮ್ಮ shivamogga ಗ್ರಾಮಾಂತರ ನಮಗೆ ಜೆ ಡಿ ಎಸ್ನ ದೊಡ್ಡ ಶಕ್ತಿ ಇರುವಂಥ ಒಂದು ಕ್ಷೇತ್ರ. ಬಿ ಜೆ ಪಿ ಮತ್ತು ಜೆ ಡಿ ಎಸ್ ಆದರೆ ಕಾಂಗ್ರೆಸ್ಸಿಗೆ ಭಾಳ ಹಿನ್ನಡೆಯಾಗಿ ಇಲ್ಲಿ ಭಾಳ ಬಹುಮತದಲ್ಲಿ ಬರುವಂಥ ಸಂದರ್ಭ ಇರೋದ್ರಿಂದ ಇದು ಭಾಳ ಸಂತೋಷದ ವಿಷಯ. ಮಾನ್ಯ ಶಾಸಕರು ಭಾಳ ದೊಡ್ಡ ಮನಸ್ಸು ಮಾಡಿ ಔದಾರ್ಯತೆಯಿಂದ ಮಾಜಿ ಶಾಸಕರು ಜೊತೆಯಾಗಿ ಇವತ್ತು ಈ ಚುನಾವಣೆಯಲ್ಲಿ ನಾವು ಹೆಚ್ಚು ಬಹುಮತವನ್ನು ತರಿಸ್ತೇವೆ ಅಂತ ಹೇಳುವಂಥ ಸಂಕಲ್ಪವನ್ನು ಮಾಡ್ತಾ ಇದ್ದಾರೆ. ಇದು.